ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ, ನಾನಿವತ್ತು ನಿಮಗೊಂದು ಹುರುಳಿ ಸಾಂಬಾರು ಮಾಡೋದನ್ನ ಹೇಳ್ಕೊಡ್ತೀನಿ. ಅಂದರೆ ಹುರುಳಿ ಕಾಳಿಂದ ಮಾಡುವಂಥ ಸಾಂಬಾರು. ನಮ್ಮ ಕಡೆ ಅದನ್ನು ಹಿಟ್ಟು ಸಾಂಬಾರು ಅಂತ ಹೇಳ್ತೀವಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ಬಂದು ನಿಮಗೆ ಮೊದಲು ತಲುಪತ್ತೆ. ಹುರುಳಿ ಸಾಂಬಾರಿಗೆ ಬೇಕಾಗುವ ಸಾಮಾನು:
ಹುರುಳಿಕಾಳು, ಹುಣಸೆಹಣ್ಣು, ಈರುಳ್ಳಿ, ಅರಿಶಿಣ, ಖಾರ ಪುಡಿ. ಇವಾಗ ಹುರುಳಿಕಾಳನ್ನ ಹುರ್ಕೊಳೋಣ. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರಿಬೇಕು, ಕೆಂಪಗಾಗೋ ತನಕ ಹುರಿಬೇಕು. ಚೆನ್ನಾಗಿ ಕೆಂಪಗಾಗಿ ಡುಮ್ಡುಮ್ಮಕ್ಕಾಗಬೇಕು, ಆ ಥರ ಹುರಿಬೇಕು. ನೋಡಿ, ಈ ಥರ ಕೆಂಪಗೆ ಹುರಿಬೇಕು. ನೋಡಿ ಎಷ್ಟು ಕೆಂಪಗಾಗಿದೆ ನೋಡಿ, ಡುಮ್ ಡುಮ್ಮಕ್ಕಾಗಿದೆ, ಈ ಥರ ಕಾಣಿಸ್ತಾ ಇದೆಯಾ? ಇದು ಬಿಸಿ ಆರಕ್ಕೆ ಬಿಟ್ಬಿಟ್ಟು ರುಬ್ಕೊಳ್ಳೋಣ ಬನ್ನಿ. ಆರಿದ್ಮೇಲೆ ಬಿಸಿ ನೋಡಿ, ರುಬ್ಬಕ್ಕೆಲ್ಲ ಹಾಕ್ಕೊಂಡಿದ್ದೀನಿ. ಹುರುಳಿಕಾಳು, ಈರುಳ್ಳಿ, ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಮತ್ತು ಹುಣ್ಸೆಹಣ್ಣ ನೆನೆಸಿಟ್ಟಿದ್ದೀನಿ. ನೋಡಿ, ರುಬ್ಬಿಬಿಟ್ಟು ಪಾತ್ರೆಗೆ ಹಾಕೊಂಡಿದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ತೆಳ್ಳಗೆ ಮಿಕ್ಸ್ ಮಾಡ್ಕೊತೀನಿ. ಒಗ್ಗರಣೆ ಹಾಕೋಣ. ಈರುಳ್ಳಿ ಮತ್ತು ಕರಿಬೇವನ್ನ ಒಗ್ಗರಣೆ ಹಾಕೋಣ. ಈರುಳ್ಳಿ ಕೆಂಪಗಾಗಿದೆ. ಇವಾಗ ಸಾಂಬಾರು ನೀರು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ ಮಸಾಲೆ, ಅದನ್ನು ಇದಕ್ಕೆ ಮಿಕ್ಸ್ ಮಾಡೋಣ. ಉರಿ ಸಣ್ಣ ಕಮ್ಮಿಯಲ್ಲೇ ಇರಬೇಕು, ಸಣ್ಣ ಉರಿನಲ್ಲೇ ಇರಬೇಕು, ಜಾಸ್ತಿ ಉರಿ ಇಡೋ ಹಾಗಿಲ್ಲ, ಅಡಿ ಹಿಡಿದು ಬಿಡುತ್ತೆ. ನಿಮಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಜಾಸ್ತಿ ತೆಳ್ಳಗೆ ಮಾಡಬೇಡಿ, ಸ್ವಲ್ಪ ಮಂದವಾಗಿರಲಿ. ಹಿಂಗೆ ತಿರುಗಿಸ್ತಾ ಬರಬೇಕು ಇದನ್ನು. ನೋಡಿ, ಸಾಂಬಾರಿಗೆ ಇಷ್ಟು ನೀರು ಹಾಕಿದ್ದೀನಿ. ಇವಾಗ ಹುಳಿ ಬಿಡ್ತೀನಿ. ಹುಣಸೆ ಹುಳಿ ಕಿವುಚ್ಕೊಂಡಿದ್ನಲ್ಲ, ಹುಣಸೆ ಹುಳಿ ಬಿಡ್ತೀನಿ. ಮತ್ತು ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಸಣ್ಣ ಉರಿನಲ್ಲಿ ತಿರುಗಿಸ್ತಾ ಇರಬೇಕು, ಕೈ ಬಿಡೋ ಹಾಗಿಲ್ಲ, ಸ್ವಲ್ಪ ತಿರುಗಿಸ್ತಾನೇ ಬರಬೇಕು. ಅವಾಗ ಎಲ್ಲಿವರೆಗಂದರೆ ಅದು ಸ್ವಲ್ಪ ಗಟ್ಟಿಗೆ ಆಗುತ್ತೆ, ಮಂದ ಬರಬೇಕು. ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಸಾಂಬಾರು ಕುದೀತಾ ಇದೆ. ಹೀಗೆ ಚೆನ್ನಾಗಿ ಕುದಿ ಬರಬೇಕು. ನೀರು ಸ್ವಲ್ಪ ಜಾಸ್ತಿ ಹಾಕಬೇಕು, ಸ್ವಲ್ಪ ಹಾಕಿದ್ರೆ ಗಟ್ಟಿ ಆಗ್ಬಿಡುತ್ತೆ. ಗಟ್ಟಿ ಆದರೆ ಏನಾಗುತ್ತೆ, ಈ ಕುದೀತಿದೆಯಲ್ಲ ಆ ಟೈಮಲ್ಲಿ ಅದು ನಮ್ಮ ಮಕ್ಕಕ್ಕೆಲ್ಲ ಸಿಡಿದ್ಬಿಟ್ಟೆ. ನೋಡಿಕೊಂಡು ತಿರುಗಿಸ್ಕೊಳ್ಳಿ, ಸಣ್ಣ ಉರಿನಲ್ಲೇ ತಿರುಗಿಸ್ಕೊಳ್ಳಿ. ಹೀಗೆ ಇಷ್ಟು ಮಂದವಾಗಿ ಬರುತ್ತೆ. ಕುದ್ದಷ್ಟು ಕುದ್ದಷ್ಟು ಚೆನ್ನಾಗಿ. ನೋಡಿ, ಸಾಂಬಾರು ಇವಾಗ ರೆಡಿಯಾಗಿದೆ. ಈ ಚಾನಲ್ ವೀಕ್ಷಣೆ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ.